Praise lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
Praise the lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಕರ್ತನು ಕೊಟ್ಟ ಒಳ್ಳೆಯ ಒಂದು ಅವಕಾಶಕ್ಕಾಗಿ ಕರ್ತನಿಗೆ ಮಹಿಮೆ ಉಂಟಾಗಲಿ. ಈ ದಿನವೂ ಕೂಡ ಒಂದು ಪ್ರತ್ಯೇಕವಾದ ವಿಷಯದ ಕುರಿತು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಅದನ್ನು ಮಾಡುವುದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥನೆ ಮಾಡಿ ಈ ವಾಕ್ಯ ಸಂದೇಶವನ್ನು ಪ್ರಾರಂಭ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರತಿದಿನ ನೀನು ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿದಾಗೆ ಈ ದಿನವೂ ಕೂಡ ನಮ್ಮೊಂದಿಗೆ ನಿನ್ನ ವಾಕ್ಯದ ಮೂಲಕ ಏನನ್ನ ಮಾತಾಡಬೇಕೆಂಬುದಾಗಿ ಕರ್ತನೆ ಬಯಸಿದ್ಯೋ ಅದನ್ನು ನಮಗೆ ತಿಳಿಯಪಡಿಸಿರಿ. ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿರಿ. ನಿನ್ನ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಜೀವವಾಗಿಯೂ ಬಲವಾಗಿಯೂ ನಮ್ಮಲ್ಲಿ ಕಾರ್ಯ ಮಾಡಲಿ. ಯಾವ ವಿಷಯದ ಕುರಿತು ಈ ದಿನ ನೀವು ನಮ್ಮೊಂದಿಗೆ ಮಾತಾಡ್ತೀರೋ ಅದನ್ನು ಅನುಸರಿಸಿ ನಡೆದುಕೊಳ್ಳಿಕ್ಕೆ ಬೇಕಾದ ಕೃಪೆಯನ್ನು ದೇವರೇ ನೀನು ಅನುಗ್ರಹಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇನೆ. ನಿನ್ನ ಕರಗಳಲ್ಲಿ ಒಪ್ಪಿಸ್ತೇನೆ. ನಿನ್ನ ಕೃಪೆಯಲ್ಲಿ ಸಾನ್ನಿಧ್ಯದಲ್ಲಿ ನಡೆಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the lord. ಕರ್ತನಿಗೆ ಮಹಿಮೆ ಉಂಟಾಗಲಿ. ಆ ದೇವರ ವಾಕ್ಯ ಪ್ರತಿದಿನ ಕೇಳುವುದರಲ್ಲಿಯೂ ಧ್ಯಾನ ಮಾಡುವುದರಲ್ಲಿಯೂ ದೇವರ ವಾಕ್ಯನ ನಾವು ಹೆಚ್ಚಾಗಿ ಕಲಿಯುವುದರಲ್ಲಿಯೂ ನಮಗೆ ತುಂಬ ಸಂತೋಷವಿದೆ. ಯಾಕೆಂದರೆ ದೇವರ ವಾಕ್ಯ ನಮಗೆ ಜೀವವಾಗಿಯೂ ಬಲವಾಗಿಯೂ ಚೈತನ್ಯವಾಗಿಯೂ ನಮ್ಮನ್ನು ಮುನ್ನಡೆಸುವಂಥದ್ದಾಗಿದೆ. ಅದರಿಂದ ಈ ದಿನವೂ ಕೂಡ ದೇವರ ವಾಕ್ಯನ ನೀವು ಕೇಳುವುದರಲ್ಲಿ ತುಂಬ ಸಂತೋಷವುಳ್ಳವರಾಗಿದ್ದೀರಿ ಎಂಬುದಾಗಿ ನಾನು ನಿಮ್ಮನ್ನು ಪ್ರೋತ್ಸಾಹಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ನಾವು ಇತರರನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸುವಾಗ ಸಿಕ್ಕುವ ಫಲಗಳು ಯಾವ್ಯಾವು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಮತ್ತೊಂದು ಆವರ್ತಿ ನಾನು ಹೇಳ್ತೇನೆ, ನಾವು ಇತರರನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹ ಮಾಡುವಾಗ ಸಿಕ್ಕುವ ಫಲಿತಾಂಶಗಳ ಕುರಿತು ಅಥವಾ ಫಲಗಳ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ನಾವೆಲ್ಲರೂ ಕೂಡ ಮತ್ತೊಬ್ಬರನ್ನ ಪ್ರೋತ್ಸಾಹ ಮಾಡಬೇಕು. ಯಾಕೆಂದರೆ ನಾವು ಪ್ರೋತ್ಸಾಹ ಮಾಡುವಾಗ ಅನೇಕರು ಬೆಳೆದು ಬರಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಹಾಗಾದರೆ ನಾವು ಪ್ರೋತ್ಸಾಹ ಮಾಡುವಾಗ ಸಿಕ್ಕುವ ಫಲಗಳ ಕುರಿತು ನಾವು ಕಲಿಯುವುದಕ್ಕಿಂತ ಮುಂಚಿತವಾಗಿ ಸತ್ಯವೇದದಲ್ಲಿ ಪ್ರೋತ್ಸಾಹಕನು ಎಂಬುದಾಗಿ ಹೆಸರುಗೊಂಡಂಥ ಒಂದು ವ್ಯಕ್ತಿಯನ್ನು ನಾನು ನಿಮಗೆ ಪರಿಚಯಪಡಿಸಿದ ನಂತರವಾಗಿ ನಾನು ಮುಂದೆ ಏನೆಲ್ಲ ಫಲಿತಾಂಶಗಳನ್ನು ನಾವು ಹೊಂದಿಕೊಳ್ಬೋದು ಅನ್ನೋದರ ಕುರಿತು ಧ್ಯಾನ ಮಾಡಿಕೊಳ್ಳೋಣ. ಮೊದಲನೇದಾಗಿ ನಮ್ಮ ಒಳ್ಳೆಯ ಒಂದು ಪ್ರೋತ್ಸಾಹಕನ ಯಾರೆಂದರೆ ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಆಗಿದ್ದಾರೆ. ಸತ್ಯವೇದದಲ್ಲಿ ಮೊದಲನೇದಾಗಿ ನಾವು ನೋಡುವಂಥ ಒಂದು ಪ್ರೋತ್ಸಾಹಕನು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನಾಗಿದ್ದಾನೆ. ಅನೇಕರನ್ನು ಆತನು ಪ್ರೋತ್ಸಾಹಿಸಿದ್ದನ್ನು ನಾವು ನೋಡ್ತೇವೆ. ರೋಗಿಗಳಿಗೆ ಆತನು ಹೇಳ್ತಾ ಇದ್ದಾನೆ ಧೈರ್ಯದ ಮಾತು, ನಿಮ್ಮ ರೋಗವು ನಿಮ್ಮನ್ನ ಏನು ಮಾಡುವುದಿಲ್ಲ. ನಾನಾ ವಿಧದಲ್ಲಿ ಯೇಸು ಸ್ವಾಮಿ ಪ್ರೋತ್ಸಾಹಿಸಿದ್ದನ್ನ ನಾವು ಸತ್ಯವೇದದಲ್ಲಿ ನೋಡ್ಬೋದು. ನಂತರವಾಗಿ ಪ್ರೋತ್ಸಾಹಕನಾಗಿ ಕಂಡಂತ ಒಂದು ವ್ಯಕ್ತಿ ಯಾರಂದ್ರೆ ಅಪೋಸ್ತಲರ ಕೃತ್ಯಗಳಲ್ಲಿ ಓದುವಾಗ ಕಾಣಬಹುದು.
ಬರ್ನಾಬನು ಒಳ್ಳೆಯ ಒಂದು ಪ್ರೋತ್ಸಾಹಕನಾಗಿದ್ದಾನೆ. ಬರ್ನಾಬನ ಪ್ರೋತ್ಸಾಹದ ಕುರಿತು ನಾವು ಸತ್ಯವೇದವನ್ನು ಓದಿಕೊಳ್ಳುವಾಗ ವಿವಿಧ ರೀತಿಯಲ್ಲಿ ಆತನು ಜನರನ್ನು ಪ್ರೋತ್ಸಾಹ ಮಾಡಿದ್ದನ್ನು ನಾವು ನೋಡ್ತೇವೆ. ಆತನು ಸತ್ಯವೇದದಲ್ಲಿ ಪ್ರಮುಖವಾಗಿ ಎರಡು ವ್ಯಕ್ತಿಗಳನ್ನು ಆತನು ಪ್ರೋತ್ಸಾಹ ಮಾಡಿದ್ದಾನೆ. ಅದರಲ್ಲಿ ಪೌಲನು, ನಂತರ ಮಾರ್ಕನು. ಎರಡು ವ್ಯಕ್ತಿಗಳನ್ನು ಪ್ರೋತ್ಸಾಹ ಮಾಡಿದಂಥ ವಿಷಯಗಳನ್ನು ನಾವು ಸತ್ಯವೇದದಲ್ಲಿ ಅಥವಾ ಅಪೊಸ್ತಲರ ಕೃತ್ಯಗಳಲ್ಲಿ ಕಾಣಬಹುದು. ಈ ಬರ್ನಾಬನ ಕುರಿತು ನಾವು ನೋಡುವಾಗ ಬರ್ನಾಬನು ಒಳ್ಳೆಯ ಒಂದು ಧೈರ್ಯದಾಯಕನು ಮತ್ತು ಪ್ರೋತ್ಸಾಹ ಪಡಿಸುವವನೆಂಬುದಾಗಿ ನಾವು ಸತ್ಯವೇದದಲ್ಲಿ ಓದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆತನು ಹೇಗೆ ಪೌಲನನ್ನು ಪ್ರೋತ್ಸಾಹಿಸಿದನು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಸತ್ಯವೇದದಲ್ಲಿ ನೋಡುವಾಗ ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯದ 27ನೇ ವಚನದಲ್ಲಿ ನಾವು ಓದೋದಾದರೆ, ಆದರೆ ಬರ್ನಾಬನು ಅವನನ್ನು ಕೈ ಹಿಡಿದು ಅಪೊಸ್ತಲರ ಬಳಿಗೆ ಕರೆದುಕೊಂಡು ಹೋಗಿ ಅವನು ದಾರಿಯಲ್ಲಿ ಕರ್ತನನ್ನು ಕಂಡುಕೊಂಡದ್ದನ್ನು, ಕರ್ತನು ಅವನ ಸಂಗಡ ಮಾತಾಡಿದ್ದನ್ನು ಆತನು ಅಪೊಸ್ತಲರ ಮಧ್ಯದಲ್ಲಿ ಕರೆದುಕೊಂಡು ಹೋಗಿ ವಿವರಿಸಿದ್ದನ್ನು ನಾವು ಈ ವಾಕ್ಯದಲ್ಲಿ ಓದ್ಕೊಳ್ತೇವೆ. ಪ್ರಿಯರೇ, ಆತನು ಪೌಲನನ್ನು ಅನೇಕರು ನೋಡಿ ಭಯಪಡ್ತಾ ಇದ್ರು. ಅದ್ರ 26ನೇ ವಚನ ಓದೋದಾದರೆ, ಅವರು ಯೆರೂಸಲೇಮಿಗೆ ಬಂದು ಶಿಷ್ಯರೊಳಗೆ ಸೇರಿಕೊಳ್ಳಬೇಕೆಂದು ಪ್ರಯತ್ನ ಮಾಡಿದಾಗ ಎಲ್ಲರೂ ಅವನನ್ನು ಶಿಷ್ಯನೆಂದು ನಂಬದೆ ಅವನಿಗೆ ಭಯಪಟ್ಟರು. ಯಾರನ್ನ ಅಂದರೆ ಪೌಲನನ್ನು ಕಂಡಾಗ ಅವನನ್ನು ಶಿಷ್ಯನೆಂಬುದಾಗಿ ಯಾರೂ ನಂಬ್ತಾ ಇಲ್ಲ, ಎಲ್ಲರೂ ಭಯಪಡ್ತಾ ಇದ್ದಾರೆ. ಆದರೆ ಬರ್ನಾಬನು ಮಾತ್ರ ಅಪೊಸ್ತಲರ ಬಳಿಗೆ ಕೈ ಹಿಡಿದು ಕರ್ಕೊ ಹೋಗ್ತಾ ಇದ್ದಾರೆ. ಯಾರನ್ನ ಅಂದರೆ ಪೌಲನನ್ನು. ಅಂದರೆ ಆತನೊಂದು ಧೈರ್ಯದಾಯಕನು, ನಂತರ ಒಂದು ಪ್ರೋತ್ಸಾಹ ಪಡಿಸುವಂಥ ವ್ಯಕ್ತಿಯಾಗಿದ್ದಾನೆ. ಯಾರನ್ನು ನಾವು ಓದಿಕೊಂಡಂಥ ಈಗಾಗಲೇ ಧ್ಯಾನಿಸ್ತಿರುವಂಥ ಬರ್ನಾಬನ ಕುರಿತು ನಾವು ಧ್ಯಾನಿಸ್ತಾ ಇದ್ದೇವೆ. ಬರ್ನಾಬನು ಒಳ್ಳೆಯ ಒಂದು ಪ್ರೋತ್ಸಾಹಕನಾಗಿದ್ದಾನೆ. ಏನು ಪ್ರೋತ್ಸಾಹ ಮಾಡ್ದ ಅಂದರೆ, ಎಲ್ಲರೂ ಭಯಪಟ್ಟಾಗ ಪೌಲನನ್ನು ಅಪೊಸ್ತಲರ ಬಳಿಗೆ ಕರೆದುಕೊಂಡು ಹೋಗಿ ಬರ್ನಾಬನು ಪರಿಚಯಿಸ್ತಾ ಇದ್ದಾನೆ. ಹಾಗಾದರೆ ಪ್ರಿಯರೇ, ಪ್ರೋತ್ಸಾಹದಾಯಕನಾಗಿ ಕಂಡು ಬಂದಂಥ ಬರ್ನಾಬನು ಅಪೊಸ್ತಲನಾದ ಪೌಲನನ್ನು ಕರೆದುಕೊಂಡು ಹೋಗಿ ಪರಿಚಯಪಡಿಸಿದ ನಂತರವಾಗಿ ತನ್ನ ಜೀವಿತ ಹೇಗೆ ಕರ್ತನಲ್ಲಿ ಕಟ್ಟಲ್ಪಡ್ತು, ಆತನು ಕರ್ತನಿಗಾಗಿ ಎಷ್ಟರ ಮಟ್ಟಿಗೆ ಸೇವೆಯನ್ನು ಮಾಡಿದನು ಎಂಬುದಾಗಿ ನಾವಲ್ಲಿ ಸತ್ಯವೇದದಲ್ಲಿ ಮುಂದೆ ಓದಿಕೊಂಡು ಹೋಗೋದಾದರೆ ಅನೇಕ ವಿಷಯಗಳನ್ನು ನಾವು ಕಲ್ತ್ಕೊಳ್ಬೋದು. ಕರ್ತನಿಗಾಗಿ ಅನೇಕ ಪತ್ರಿಕೆಗಳನ್ನು ಬರೆದಿದ್ದಾನೆ, 3 ಮಿಷನರಿ ಪ್ರಯಾಣಗಳನ್ನು ಮಾಡಿದ್ದಾನೆ. ಯಾರಂದರೆ ಅಪೊಸ್ತಲನಾದ ಪೌಲನು. ಆತನ ಹಿಂದೆ ಒಂದು ಪ್ರೋತ್ಸಾಹದಾಯಕನಾಗಿ ಬರ್ನಾಬನು ನಿಂತಿದ್ದರಿಂದಲೇ ಆತನ ಏನು ಮಾಡ್ತಾ ಇದ್ದಾನೆ ಅಂದರೆ ಎಲ್ಲವನ್ನ ಮಾಡಲಿಕ್ಕೆ ಮುಂದೆ ಹೋಗ್ತಾ ಇದ್ದಾನೆ. ಅನೇಕ ಒಂದು ಮೊದಲನೇ ಮಿಷನರಿ ಪ್ರಯಾಣದಲ್ಲಿ ಕೂಡ ತುಂಬ ಪ್ರೋತ್ಸಾಹ ಕೊಳ್ಳುತ್ತಾ ಬರ್ನಾಬನು ತನ್ನ ಜೊತೆಯಲ್ಲಿದ್ದದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ಎರಡನೇದಾಗಿ ಬರ್ನಾಬನು ಪ್ರೋತ್ಸಾಹ ಮಾಡಿದಂಥ ವ್ಯಕ್ತಿ ಮಾರ್ಕನು, ಆತನ ಕುರಿತು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಅದರ 15ನೇ ಅಧ್ಯಾಯದ 36ನೇ ವಚನದಿಂದ ಕೆಳಗಿನ ವಾಕ್ಯಗಳನ್ನು ನಾವು ಓದೋದಾದರೆ, ಕೆಲವು ದಿನಗಳಾದ ಮೇಲೆ ಪೌಲನು ಬರ್ನಾಬನಿಗೆ, ನಾವು ಕರ್ತನ ವಾಕ್ಯವನ್ನು ಸಾರಿದ ಎಲ್ಲ ಊರುಗಳಿಗೆ ತಿರುಗಿ ಹೋಗಿ ಅಲ್ಲಿರುವ ಸಹೋದರರು ಹೇಗಿದ್ದಾರೆಂದು ನೋಡೋಣ ಬಾ ಎಂದು ಹೇಳಿದನು. ಬರ್ನಾಬನು ಮಾರ್ಕನೆನಿಸಿಕೊಳ್ಳುವ ಯೋಹಾನನನ್ನು ತಮ್ಮ ಸಂಗಡ ಕರೆದುಕೊಂಡು ಹೋಗಬೇಕೆಂದಿದ್ದಾಗ ಪೌಲನು, ನಮ್ಮೊಂದಿಗೆ ಕೆಲಸಕ್ಕೆ ಬಾರದೆ ಪಂಫೋಲಿಯದಲ್ಲಿ ನಮ್ಮನ್ನು ಬಿಟ್ಟವನನ್ನು ಕರೆದುಕೊಂಡು ಹೋಗುವುದು ತಕ್ಕದಲ್ಲವೆಂದು ನೆನೆಸಿದನು. ಈ ವಿಷಯದಲ್ಲಿ ತೀಕ್ಷ್ಣ ವಾಗ್ವಾದ ಉಂಟಾಗಿ ಅವರು ಒಬ್ಬರನ್ನೊಬ್ಬರು ಅಗಲಿದರು. ಬರ್ನಾಬನು ಮಾರ್ಕನನ್ನು ಕರಕೊಂಡು ಸಮುದ್ರ ಮಾರ್ಗವಾಗಿ ಕುಪ್ರದ್ವೀಪಕ್ಕೆ ಹೋದನು. ಇಲ್ಲಿ ನಾವು ನೋಡ್ಬೋದು, ಒಂದನೇ ಮಿಷನರಿ ಪ್ರಯಾಣದಲ್ಲಿ ಪೌಲ ಮತ್ತು ಬರ್ನಾಬನನ್ನು ಅರ್ಧದಲ್ಲೇ ಬಿಟ್ಟು ಹೋದಂಥ ಮಾರ್ಕನನ್ನು ಎರಡನೇ ಮಿಷನರಿ ಪ್ರಯಾಣದಲ್ಲಿ ಬರ್ನಾಬನು ಕರ್ಕೊಂಡು ಹೋಗೋದ ಅಂತ ಹೇಳಿದಾಗ ಪೌಲ ಹೇಳ್ತಾ ಇದ್ದಾನೆ, ಕೆಲಸಕ್ಕೆ ಬಾರದವನನ್ನು ಮತ್ತೆ ಯಾಕೆ ನಮ್ಮ ಜೊತೆ ಕರ್ಕೊಂಡು ಹೋಗೋದು, ಅರ್ಧದಲ್ಲೇ ನಮ್ಮನ್ನು ಬಿಟ್ಟು ಹಿಂದೆ ಹೋದವನನ್ನು ನಾವು ಯಾಕೆ ಕರೆದುಕೊಂಡು ಹೋಗಬೇಕು ಎನ್ನುವುದಾಗಿರುವಂಥ ಚಿಂತೆಯನ್ನು ಪೌಲನು ಮಾಡ್ತಾ ಇರುವಾಗ ಹೇಳುವಾಗ ಬರ್ನಾಬನು ಅದನ್ನು ಮಾಡಿಲ್ಲ. ಪೌಲನನ್ನು ಅಗಲಬೇಕಾಗಿ ಬಂದರೂ ಪರವಾಗಿಲ್ಲ, ನಾನು ಮಾರ್ಕನನ್ನು ಬಿಡಲ್ಲ ಎಂಬುದಾಗಿ ಏನು ಮಾಡ್ತಾ ಇದ್ದಾನೆ ಅಂದರೆ ಮಾರ್ಕನನ್ನು ಕರೆದುಕೊಂಡು ಹೋಗಿ ಮಾರ್ಕನನ್ನು ಪ್ರೋತ್ಸಾಹಿಸ್ತಾ ಇದ್ದಾನೆ. ಪ್ರಿಯರೇ, ಒಂದು ವ್ಯಕ್ತಿಯನ್ನು ಪ್ರೋತ್ಸಾಹಿಸಿ ಬೆಳೆದ ನಂತರವಾಗಿ ಇನ್ನು ಅವನಿಂದನೇ ಅಂಟಿಕೊಂಡಿರೋದಲ್ಲ, ಮತ್ತೊಬ್ಬನ್ನ ಪ್ರೋತ್ಸಾಹಿಸಬೇಕೆಂಬುದಾಗಿರುವಂಥ ಮಾರ್ಕನ ತೀರ್ಮಾನವನ್ನು ಅಲ್ಲಿ ನಾವು ನೋಡ್ಬೋದು. ನಂತರ ಹಿಂದುಳಿದಂಥ, ಹಿಂದೆ ಭಯಪಟ್ಟು ಹೋದಂಥ ಮಾರ್ಕನನ್ನು ಕರೆದುಕೊಂಡು ಹೋಗಿ ಆತನ ಏನು ಮಾಡ್ತಾ ಇದ್ದಾನೆ ಅಂದರೆ ಬರ್ನಾಬನು ಮತ್ತಷ್ಟು ಆತನನ್ನು ಪ್ರೋತ್ಸಾಹಿಸ್ತಾ ಇದ್ದಾನೆ. ಯಾರನ್ನ ಅಂದರೆ ಮಾರ್ಕನನ್ನು. ಮಾರ್ಕನನ್ನು ಪ್ರೋತ್ಸಾಹಿಸಿದ್ರಿಂದಲೇ ಮಾರ್ಕನು ಒಳ್ಳೆಯ ಒಂದು ಸುವಾರ್ತೆಯನ್ನು ಬರೆದು ನಮಗೆ ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಮಾರ್ಕನೆಂಬ ಸುವಾರ್ತೆ ನೀವು ಓದೋದಾದರೆ ಮಾರ್ಕನು ಬರೆದ ಸುವಾರ್ತೆ ತುಂಬ ಅಂದಚಂದವಾಗಿ ಕ್ರಿಸ್ತನ ಮರಣ ಜನನ ಕುರಿತು ಬರೆದಿರೋದನ್ನು ನಾವು ನೋಡ್ತೇವೆ. ಹಾಗಾದರೆ ಬರ್ನಾಬನು ಪ್ರೋತ್ಸಾಹಿಸಿದ್ರಿಂದ ಮಾರ್ಕನು ಏನು ಮಾಡ್ದ, ಒಂದು ಸುವಾರ್ತೆಯನ್ನು ಬರೆದ. ನಂತರ ಪೌಲನ ಬಾಯಲ್ಲೇ ಕೆಲಸಕ್ಕೆ ಬಾರದವನು ಎಂಬುದಾಗಿ ಹೇಳಿದವನ ಬಾಯಿ ಮತ್ತೆ ತನ್ನ ಮರಣದ ಕೊನೆಯ ದಿನಗಳಲ್ಲಿ ಅವನನ್ನು ಕೂಡ ಕರ್ಕೊಂಡು ಬಾ ಎಂಬುದಾಗಿ ತಿಮೋತಿ ಪತ್ರಿಕೆಯಲ್ಲಿ ನಾವು ಓದಿ ಕೇಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ಪ್ರಿಯರೇ, ಒಂದು ವ್ಯಕ್ತಿ ಪ್ರೋತ್ಸಾಹಿಸಿದ್ರಿಂದ ಇಬ್ಬರು ವ್ಯಕ್ತಿಗಳು ಕರ್ತನಲ್ಲಿ ಬೆಳೆದು ಬರಲಿಕ್ಕೆ ಸಾಧ್ಯವಾಗಿರುವುದಾದರೆ, ನೀವು ಪ್ರೋತ್ಸಾಹ ಮಾಡೋದಾದರೆ, ನೀವು ಅನೇಕರನ್ನು ಪ್ರೋತ್ಸಾಹಿಸೋದಾದರೆ ಅದರದ್ದೇ ಆದಂಥ ಫಲಿತಾಂಶಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಅಂದರೆ ನಾವು ಇತರರನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸುವಾಗ ಕಂಡುಬರುವಂಥ ಫಲಿತಾಂಶಗಳು ಏನೆಂಬುದಾಗಿ ನಾವು ಈಗ ಸತ್ಯವೇದದಲ್ಲಿ ಓದಿಕೊಂಡಿದ್ದೇವೆ. ಅದನ್ನು ಒಂದೊಂದಾಗಿ ನಾವು ತಿಳಿದುಕೊಂಡು ಧ್ಯಾನ ಮಾಡ್ತಾ ಮುಂದೆ ಹೋಗುವವರಾಗಿರೋಣ. ಈಗ ಬರ್ನಾಬನು ಒಳ್ಳೆಯ ಒಂದು ಪ್ರೋತ್ಸಾಹಕನಾಗಿ ಪೌಲನನ್ನು ಮತ್ತು ಮಾರ್ಕನನ್ನು ಪ್ರೋತ್ಸಾಹಿಸಿದ್ರಿಂದ ಅವರು ಸತ್ಯವೇದದಲ್ಲಿ ಅನೇಕ ಕಾರ್ಯಗಳನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಪೌಲನು ಸುವಾರ್ತೆ ಸೇವೆಯನ್ನು ಅಧಿಕವಾಗಿ ಮಾಡಿದ್ದಾನೆ. ಮಾರ್ಕನು ಸುವಾರ್ತೆ ಸೇವೆಯನ್ನು ಮಾಡಿದ್ದಲ್ಲ, ಒಂದು ಸುವಾರ್ತೆಯನ್ನೇ ಬರೆದು ಮುಂದೆ ಹೋದದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ನಾವು ಮತ್ತೊಬ್ಬರನ್ನು ಪ್ರೋತ್ಸಾಹಿಸುವಾಗ ಅದರಿಂದ ಸಿಕ್ಕುವ ಫಲಿತಾಂಶಗಳೇನೆಂದರೆ, ಒಂದನೇದಾಗಿ ನಾವು ನೋಡ್ಬೋದು, ಅವರು ಆ ವೈಫಲ್ಯ ಹೊಂದುವಾಗ ಅಥವಾ ಅವರು ಸೋಲಿನ ನಡುವೆಯಲ್ಲಿ ಇರುವಾಗಲೂ ಕೂಡ ನಾವು ಪ್ರೋತ್ಸಾಹಿಸುವಾಗ ಅವರು ಜಯವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಯಾರಾದರೂ ನಿಮಗೆ ಗೊತ್ತಿರೋವರು ಇನ್ನೇನು ಸೋಲನ್ನು ಅನುಭವಿಸ್ತಾರೆ ಎಂಬುದಾಗಿರುವಂಥ ಒಂದು ಚಿಂತೆ ಅವ್ರಿಗಿರುವಾಗ, ಇನ್ನೇನು ನಾನು ಸೋತು ಹೋಗ್ತೇನೆ ಎಂಬುದಾಗಿರುವಂಥ ಒಂದು ಚಿಂತೆ ಅವ್ರಿಗಿರುವಾಗ ಅವರು ಮತ್ತೊಬ್ಬರ ಪ್ರೋತ್ಸಾಹ ಸಿಕ್ಕುವಾಗ ಅವರು ಗೆಲುವನ್ನು ಅನುಭವಿಸೋದನ್ನು ನಾವು ನೋಡ್ತೇವೆ. ಒಂದನೇದಾಗಿ ನೋಡ್ಬೋದು, ಅದು ಅವರು ವೈಫಲ್ಯದ ನಡುವೆಯೂ ಕೂಡ ಗೆಲುವನ್ನು ತರುವಂಥದ್ದಾಗಿರ್ತದೆ. ಯಾವುದಂದರೆ ನೀವು ಮಾಡುವಂಥ ಪ್ರೋತ್ಸಾಹ. ನೀವು ಪ್ರೋತ್ಸಾಹ ಮಾಡುವಾಗ ಅವರು ಸೋತು ಹೋಗ್ತೇನೆ ಎಂಬುದಾಗಿರುವಂಥ ಒಂದು ಅನುಭವಕ್ಕೆ ಬರುವಾಗಲೂ ಕೂಡ ಅದು ಅವರಿಗೆ ನಿಮ್ಮ ಪ್ರೋತ್ಸಾಹದ ನಿಮಿತ್ತ ಜಯಕರವಾಗಿ ಅವರು ಮುಂದೆ ಬರಲಿಕ್ಕೆ ಸಾಧ್ಯವಾಗ್ತದೆ ಒಂದನೇದಾಗಿ. ಮತ್ತೆ ನಾವು ಇತರರನ್ನ ಪ್ರೋತ್ಸಾಹಿಸುವಾಗ ನಮಗೆ ಸಿಕ್ಕುವಂಥ ಅಲ್ಲಿ ಕಾಣಲಿಕ್ಕಾಗುವಂಥ ಎರಡನೇದಾಗಿರುವಂಥ ಫಲ ಏನಂದರೆ, ಅವರ ಭವಿಷ್ಯತ್ತಿನಲ್ಲಿ ಅಥವಾ ಅವರ ಮುಂದಿನ ಜೀವಿತದಲ್ಲಿ ಉತ್ತೇಜನವಾಗಿ ಅಥವಾ ಉತ್ತೇಜನವಾಗಿ ಅವರು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಮುಂದಿನ ಭವಿಷ್ಯತ್ತಿನಲ್ಲಿ ಏನೆಲ್ಲ ಮಾಡಬೇಕಂತ ಅಂದ್ಕೊಂಡಿರ್ತಾರೋ ಅದಕ್ಕೆ ನಾವು ಪ್ರೋತ್ಸಾಹ ಮಾಡುವಾಗ ಅವರು ಅದನ್ನು ತುಂಬ ಸಂತೋಷಕರವಾಗಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೂ ಕೂಡ ಅದು ಸಾಧ್ಯವಾಗುವಂಥದ್ದಾಗಿರ್ತದೆ ಎರಡನೇದಾಗಿ. ಮತ್ತೆ ನಾವು ಮೂರನೇದಾಗಿ ನೋಡ್ಬೋದು, ನಾವು ಮತ್ತೊಬ್ಬರನ್ನು ಪ್ರೋತ್ಸಾಹಿಸುವಾಗ ಮತ್ತೆ ಕಾಣುವಂಥ ವಿಷಯಗಳೇನೆಂದರೆ, ಮೂರನೇದಾಗಿ ಅವರೊಬ್ಬರು ಏನನ್ನು ಸಾಧಿಸಬೇಕಾಗಿರ್ತದೋ ಅದಕ್ಕಿಂತ ಎರಡರಷ್ಟು ಅವರು ಮತ್ತೆ ಕಾರ್ಯಗಳನ್ನು ಮಾಡಲಿಕ್ಕೆ ಮೂರನೇದಾಗಿರುವಂಥದ್ದು ಸಾಧ್ಯವಾಗುವಂಥದ್ದಾಗಿರ್ತದೆ. ಪ್ರಿಯರೇ, ಎರಡನೇದಾಗಿ ನಾವು ನೋಡಿದ್ವಿ, ಭವಿಷ್ಯತ್ ಕಾಲದಲ್ಲಿ ಏನೆಲ್ಲ ಕಾರ್ಯಗಳನ್ನು ಮಾಡಬೇಕೋ ಅದನ್ನು ಸಂತೋಷವಾಗಿ ಮಾಡಿಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಮೂರನೇದಾಗಿ ಅವರು ಒಬ್ಬರಾಗಿ ಏನನ್ನು ಸಾಧಿಸ್ತಾ ಇದ್ರು ಅದಕ್ಕಿಂತ ಹೆಚ್ಚು ಸಾಧನೆಗಳನ್ನು ಮಾಡಲಿಕ್ಕೆ ನಾವು ಮಾಡುವಂಥ ಪ್ರೋತ್ಸಾಹ ಒಂದು ವ್ಯಕ್ತಿಗೆ ಸಹಾಯ ಮಾಡುವಂಥದ್ದಾಗಿರ್ತದೆ. ಒಂದು ವ್ಯಕ್ತಿ ಸ್ವಲ್ಪ ಏನಾದರೂ ಒಂದನ್ನು ಮಾಡಬೇಕಂತ ಚಿಂತೆ ಮಾಡ್ಕೊಂಡಿರ್ತಾನೆ, ನಾವು ಪ್ರೋತ್ಸಾಹ ಮಾಡೋದಾದರೆ ಅವರು ಒಂದನ್ನು ಮಾತ್ರ ಅಲ್ಲ, ಒಂದಕ್ಕಿಂತ ಹೆಚ್ಚು ಕಾರ್ಯಗಳನ್ನು ಮಾಡುವ ಹಾಗೆ ಆ ನಮ್ಮ ಪ್ರೋತ್ಸಾಹ ಅವರಿಗೆ ಸಹಾಯ ಮಾಡುವಂಥದ್ದಾಗಿರ್ತದೆ. ಅದರಿಂದಲೇ ನಾವೇನು ಮಾಡಬೇಕು, ಇತರರನ್ನು ಪ್ರೋತ್ಸಾಹಿಸಬೇಕು. ನಾಲ್ಕನೇದಾಗಿ ನಾವು ನೋಡೋದಾದರೆ, ನಮ್ಮ ಪ್ರೋತ್ಸಾಹವು ಅವರ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ತರುವಂಥದ್ದಾಗಿರ್ತದೆ. ಕ್ಷಣ ಮಾತ್ರದಲ್ಲೇ ನಾವು ಪ್ರೋತ್ಸಾಹ ಮಾಡುವಾಗ ಒಂದು ಬದಲಾವಣೆಯನ್ನು ಹೊಂದಿಕೊಳ್ತಾರೆ. ನಾವು ಪ್ರೋತ್ಸಾಹಿಸುವುದರ ಮೂಲಕ ಅವರು ಏನೆಲ್ಲ ವಿಷಯಗಳಲ್ಲಿ ಒಂದು ಬದಲಾವಣೆ ಆಗಬೇಕಂತ ಇರ್ತಾರೋ ಅಲ್ಲಿ ಕ್ಷಣ ಮಾತ್ರದಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಹಾಗಾದರೆ ಪ್ರೋತ್ಸಾಹ ಮಾಡುವಾಗ ಮತ್ತೊಬ್ಬ ವ್ಯಕ್ತಿಯಲ್ಲಿ ಒಂದು ಬದಲಾವಣೆಯನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೆ ನಾವು ಪ್ರೋತ್ಸಾಹ ಮಾಡುವಾಗ ಕಂಡು ಬರುವಂಥ ಐದನೇ ಫಲ ಏನೆಂಬುದಾಗಿ ಹೇಳೋದಾದರೆ, ಅವರ ನಂಬಿಕೆ ಹೆಚ್ಚಾಗ್ತದೆ. ಅವ್ರು ಯಾವ ವಿಷಯದ ಮೇಲೆ ನಂಬಿಕೆ ಇಟ್ಟಿರ್ತಾರೋ ನಾವು ಪ್ರೋತ್ಸಾಹ ಮಾಡುವಾಗ ಅವರ ನಂಬಿಕೆ ಆ ವಿಷಯದಲ್ಲಿ ಹೆಚ್ಚಾಗಿ ಕಂಡು ಬರುವಂಥದ್ದಾಗಿರ್ತದೆ. ಪ್ರಿಯರೇ ನೋಡ್ರಿ, ನಮ್ಮ ಜೊತೆ ಚರ್ಚ್ಗೆ ಹೋಗೋರಾಗಿರ್ಬೋದು, ನಮ್ಮ ಜೊತೆ ಸೇವೆ ಮಾಡುವವರಾಗಿರ್ಬೋದು, ನಮ್ಮ ಜೊತೆ ಕೆಲಸ ಮಾಡುವವರಾಗಿರ್ಬೋದು, ಇನ್ನಿತರರ ರೀತಿಯಲ್ಲಿ ನಮ್ಮ ಜೊತೆ ಇರುವವರು ಆಗಿರ್ಬೋದು, ಕುಟುಂಬದಲ್ಲೇ ಇರುವವರಾಗಿರ್ಬೋದು, ಅವರನ್ನು ಪ್ರೋತ್ಸಾಹ ಮಾಡುವಾಗ ಅವರಿಟ್ಟಂಥ ನಂಬಿಕೆಯನ್ನು ಅಥವಾ ಅದು ಯಾವುದ್ರ ಮೇಲೆ ನಂಬಿಕೆ ಇಟ್ಟಿರ್ತಾರೋ ಅದ್ರ ಮೇಲೆ ನಾವು ಅವ್ರನ್ನ ಪ್ರೋತ್ಸಾಹ ಮಾಡುವಾಗ ಅವರ ನಂಬಿಕೆ ಮತ್ತಷ್ಟು ಹೆಚ್ಚಾಗುವಂಥದ್ದಾಗಿರ್ತದೆ. ನಾವು ಪ್ರೋತ್ಸಾಹ ಮಾಡಬೇಕು. ಒಂದು ವೇಳೆ ಅವ್ರಿಗೆ ದೇವರು ರೋಗ ಸೌಖ್ಯ ಕೊಡ್ತಾರೆ ಎಂಬುದಾಗಿ ಅವ್ರು ನಂಬಿಕೆ ಇಟ್ಟಿದ್ದಾರಾ, ನೀವು ಪ್ರೋತ್ಸಾಹ ಮಾಡಬೇಕು. ನಿನ್ನ ನಂಬಿಕೆ ನಿಜವಾಗ್ಲೂ ದೇವರಲ್ಲಿ ಫಲವಾಗಿ ಕಂಡು ಬರ್ತದೆ, ನೀ ದೇವರ ಮೇಲೆ ನಂಬಿಕೆ ಇಟ್ಟಿದೆ, ಖಂಡಿತವಾಗ್ಲೂ ದೇವರು ನಿನಗೆ ಸೌಖ್ಯ ಕೊಡ್ತಾರೆ ಎಂಬುದಾಗಿ ನೀ ಪ್ರೋತ್ಸಾಹ ಮಾಡುವಾಗ ಖಂಡಿತ ಅದ್ರ ಮೇಲೆ ಅವ್ರಿಗೆ ಮತ್ತಷ್ಟು ನಂಬಿಕೆ ಏನಾಗ್ತದೆ, ಹೆಚ್ಚಾಗುವಂಥದ್ದಾಗಿರ್ತದೆ. ನಂತರ ಅವ್ರು ಏನಾದರೂ ಒಂದು ಕೆಲಸಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಥವಾ ಅವರ ಭವಿಷ್ಯತ್ತಿನಲ್ಲಿ ಏನಾದರೂ ಒಂದನ್ನು ಮಾಡಬೇಕು, ಅದಕ್ಕೆ ದೇವರು ಸಹಾಯ ಮಾಡ್ತಾರೆ ಎಂಬುದಾಗಿರುವಂಥ ಒಂದು ನಂಬಿಕೆಯನ್ನು ದೇವರ ಮೇಲೆ ಅವರು ಇಟ್ಟಿದ್ದಾರಾ? ಇಟ್ಟಿರೋದಾದರೆ ಆ ವಿಷಯದಲ್ಲಿ ನಾವು ಏನು ಮಾಡಬೇಕಂದ್ರೆ ಒಂದು ಪ್ರೋತ್ಸಾಹ ಮಾಡಬೇಕು. ನೀನು ನಂಬಿದ ರೀತಿಯಲ್ಲಿ ದೇವರು ಖಂಡಿತವಾಗ್ಲೂ ನಿನ್ನ ಜೀವಿತದಲ್ಲಿ ಕಾರ್ಯವನ್ನು ಮಾಡಿಕೊಡ್ತಾರೆ ಎಂಬುದಾಗಿರುವಂಥ ನಮ್ಮ ಒಂದು ಸಣ್ಣ ಪ್ರೋತ್ಸಾಹ ಅವರ ನಂಬಿಕೆಯನ್ನು ಹೆಚ್ಚಿಸುವಂಥದ್ದಾಗಿರ್ತದೆ ಪ್ರಿಯರೇ. ಅದರಿಂದಲೇ ನಾವು ಇತರರನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸುವಾಗ ಅವರಲ್ಲಿ ಕಂಡು ಬರುವಂಥ ಫಲಗಳು ಐದನೇದಾಗಿ ನಾವು ನೋಡಿದ್ದೇವೆ, ಅವರ ನಂಬಿಕೆ ಹೆಚ್ಚಾಗುವಂಥದ್ದಾಗಿರ್ತದೆ. ಆರನೇದಾಗಿ ನಾವು ಮತ್ತೊಬ್ಬರನ್ನು ಪ್ರೋತ್ಸಾಹಿಸುವಾಗ ಅವರ ಮತ್ತಷ್ಟು ಅಧಿಕವಾದ ಬಲದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ನಾವು ಪ್ರೋತ್ಸಾಹಿಸೋದಾದರೆ ಅವರು ಬೆಂಕಿಯಂತೆ ಉರಿದು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ನೋಡ್ರಿ, ಬೆಂಕಿ ಉರಿಬೇಕಂದ್ರೆ ಅದ್ರ ಜೊತೆಗೆ ಒಂದೊಂದೇ ಒಂದೊಂದೇ ಒಂದು ಸೌದೆ ಬಂದು ಬೀಳ್ತಾ ಇರಬೇಕಾದ್ರೆ ಬೆಂಕಿ ಹವೆ ಹೇಗೆ ಜಾಸ್ತಿ ಆಗ್ತದೋ ಹಾಗೆ ಒಬ್ಬರನ್ನ ನಾವು ಮತ್ತೆ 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 ಅವರನ್ನು ಪ್ರೋತ್ಸಾಹಿಸುವಾಗ ಅವರ ಆ ಕಾರ್ಯಗಳು ಹೆಚ್ಚಾಗಿ ಅವರು ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಅದು ಸೇವೆ ಇರ್ಬೋದು, ಕೆಲಸ ಇರ್ಬೋದು, ಯಾವುದೇ ಇರ್ಬೋದು, ಅವರಿಗೆ ನಾವು ಪ್ರೋತ್ಸಾಹನ ನೀಡುವಾಗ ಅವರು ಮಾಡುವುದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಪ್ರೋತ್ಸಾಹ ಅನ್ನುವಂಥದ್ದು ಅಧಿಕವಾಗಿ ಮಾಡುವ ಹಾಗೆ ಅವರನ್ನು ಮುನ್ನಡೆಸುವಂಥದ್ದಾಗಿರ್ತದೆ. ಈಗ ನಾವು ನೋಡಿದ್ದೇವೆ, ಒಂದನೇದಾಗಿ ಅವರ ಆ ಅಪಜಯದಲ್ಲಿ ಅಥವಾ ಸೋಲಿನ ಅನುಭವದಲ್ಲಿ ಕೂಡ ಅವರು ನಾವು ಪ್ರೋತ್ಸಾಹ ಮಾಡುವಾಗ ಜಯವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಮುಂದಿನ ಭವಿಷ್ಯತ್ತಿನಲ್ಲಿ ಏನೆಲ್ಲ ಆಸೆ ಇಟ್ಕೊಂಡಿರ್ತಾರೋ ನಾವು ಪ್ರೋತ್ಸಾಹ ಮಾಡುವಾಗ ಅದನ್ನು ಉತ್ತೇಜನವಾಗಿ ಹೊಂದಿಕೊಳ್ತೇನೆ ಎಂಬುದಾಗಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ ಎರಡನೇದಾಗಿ. ಮೂರನೇದಾಗಿ ನಾವು ನೋಡೋದಾದರೆ, ಅವರು ಏನನ್ನ ಮಾಡಬೇಕಂತ ಒಬ್ಬರಾಗಿ ತೀರ್ಮಾನ ಮಾಡಿರ್ತಾರೋ ಅದನ್ನು ಹೆಚ್ಚು ಜನ ಮಾಡುವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ ನಾವು ಪ್ರೋತ್ಸಾಹ ಮಾಡುವಾಗ ಮೂರನೇದಾಗಿ. ನಾಲ್ಕನೇದಾಗಿ ನೋಡಿದ್ದೇವೆ, ನಾವು ಪ್ರೋತ್ಸಾಹ ಮಾಡುವಾಗ ತಕ್ಷಣವೇ ಅವರಲ್ಲಿ ಒಂದು ಬದಲಾವಣೆ ಅನ್ನುವಂಥದ್ದು ಕಂಡು ಬರುವಂಥದ್ದಾಗಿರ್ತದೆ. ನಾವು ಪ್ರೋತ್ಸಾಹ ಮಾಡುವಾಗ ತಕ್ಷಣವೇ ಏನೆಲ್ಲ ವಿಷಯಗಳೆಲ್ಲ ಅವರು ಬದಲಾಗಬೇಕಂತಿರ್ತಾರೋ ಅದರಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಳ್ತಾರೆ. ಮತ್ತು ನಾವು ಐದನೇದಾಗಿ ನೋಡ್ತೇವೆ, ನಾವು ಪ್ರೋತ್ಸಾಹ ಮಾಡುವಾಗ ತಕ್ಷಣವೇ ಅವರ ನಂಬಿಕೆ ಅನ್ನುವಂಥದ್ದು ಅವ್ರು ಇಟ್ಟಂಥ ವಿಷಯದ ಮೇಲೆ ಹೆಚ್ಚಾಗುವಂಥದ್ದಾಗಿರ್ತದೆ. ಮತ್ತು ಆರನೇದಾಗಿ ನೋಡಿದ್ದೇವೆ, ಅವ್ರು ಯಾವ ವಿಷಯದಲ್ಲಿ ಜ್ವಾಲೆಯಾಗಿ ಉರಿಬೇಕಂತ ಅನುಭವದಲ್ಲಿ ಇರ್ತಾರೋ ಆಗ ನಮ್ಮ ಒಂದು ಸಣ್ಣ ಪ್ರೋತ್ಸಾಹ ಮತ್ತಷ್ಟು ಅವರು ಪ್ರಜ್ವಲಿಸುವ ಹಾಗೆ ಅವರನ್ನು ಮುನ್ನಡೆಸುವಂಥದ್ದಾಗಿರ್ತದೆ. ಆದ್ದರಿಂದ ಪ್ರಿಯರೇ, ಇತರರನ್ನು ನಾವು ಪ್ರೋತ್ಸಾಹಿಸೋಣ. ಇತರರನ್ನು ನಾವು ಪ್ರೋತ್ಸಾಹಿಸೋದಾದರೆ ಅವರು ಭವಿಷ್ಯತ್ತಿನಲ್ಲಿ ಒಳ್ಳೆ ಫಲದಾಯಕವಾಗಿ ಮಾರ್ಪಡಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಜೀವಿತದಲ್ಲಿ ನೀವು ಒಂದು ಪ್ರೋತ್ಸಾಹಕವಾಗಿ ಏನಾಗಬೇಕು, ಕಂಡು ಬರಬೇಕು. ಯಾರ ರೀತಿ ಅಂದರೆ ಪ್ರಭುವಾದ ಯೇಸು ಕ್ರಿಸ್ತನ ಹಾಗೆ. ಎರಡನೇದಾಗಿ ವೇದದಲ್ಲಿ ನಾವು ಓದಿಕೊಂಡಿದ್ದೇವೆ ಬರ್ನಾಬನ ಹಾಗೆ. ನಾವು ಕೂಡ ಒಂದು ಪ್ರೋತ್ಸಾಹ ಮಾಡುವಂಥ ವ್ಯಕ್ತಿಗಳಾಗಿ ಈ ಕಾಲಘಟ್ಟಗಳಲ್ಲಿ ಮಾರ್ಪಡೋಣ. ನಮ್ಮ ಜೊತೆಯಲ್ಲಿರೋರನ್ನು, ನಮ್ಮ ಜೊತೆ ಕೆಲಸ ಮಾಡುವವರನ್ನು, ನಮ್ಮ ಜೊತೆ ಸೇವೆ ಮಾಡುವವರನ್ನು, ನಮ್ಮ ಜೊತೆ ವಾಸ ಮಾಡುವವರನ್ನು ನಾವು ಪ್ರೋತ್ಸಾಹ ಮಾಡೋಣ. ಅವರನ್ನು ನಿರಾಶೆ ಪಡಿಸೋದು ಬೇಡ. ಯಾವ ವಿಷಯದಲ್ಲಿ ಕೂಡ ಅವರನ್ನು ನಿರಾಶೆ ಪಡಿಸಿ ನಾವು ಮುನ್ನಡೆಸೋದು ಬೇಡ. ಅವರನ್ನು ಪ್ರೋತ್ಸಾಹ ಮಾಡೋಣ. ಅವ್ರು ಮಾಡುವ ಕೆಲಸದಲ್ಲಿ ಒಂದು ಬದಲಾವಣೆ ಕಾಣುವ ತನಕವೂ ಅವರನ್ನು ನಾವು ಕಾಣುವವರೆಗೂ ನಾವು ಪ್ರೋತ್ಸಾಹ ಮಾಡುವವರಾಗಿರೋಣ. ನಮ್ಮ ಪ್ರೋತ್ಸಾಹದ ನಿಮಿತ್ತ ಅವರು ಭವಿಷ್ಯತ್ತಿನ ಕಾಲದಲ್ಲಿ ಅಥವಾ ಭವಿಷ್ಯತ್ತಿನ ಮುಂದಿನ ಜೀವಿತದಲ್ಲಿ ಏನಾಗ್ತದೆ ಅಂದರೆ ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಅದರಿಂದ ಪ್ರಿಯರೇ, ಈ ದಿನ ನಾವೊಂದು ತೀರ್ಮಾನ ಮಾಡಿಕೊಳ್ಳೋಣ, ನನ್ನಿಂದ ಆಗುವಷ್ಟು ನಾನು ಮತ್ತೊಬ್ಬರನ್ನು ಪ್ರೋತ್ಸಾಹ ಮಾಡುವಂಥ ಒಂದು ವ್ಯಕ್ತಿಯಾಗಿ ದೇವರೇ ನನ್ನನ್ನು ಬದಲಾಯಿಸು ಎಂಬುದಾಗಿ ನಾವು ಕೇಳಿಕೊಳ್ಳೋದಾದರೆ, ದೇವರ ಹತ್ರ ಪ್ರಾರ್ಥನೆ ಮಾಡೋದಾದರೆ ಪ್ರಿಯರೇ, ನಿಮ್ಮಿಂದ ಅನೇಕರು ಪ್ರೋತ್ಸಾಹವನ್ನು ಹೊಂದಿ ನಿಮ್ಮ ಜೀವಿತದಲ್ಲಿ ಅನೇಕರು ನಿಮ್ಮ ಮೂಲಕ ಪ್ರೋತ್ಸಾಹವನ್ನು ಹೊಂದಿ ಬರ್ನಾಬನ ಹಾಗೆ ಅನೇಕ ವ್ಯಕ್ತಿಗಳನ್ನು ಕರ್ತನ ರಾಜ್ಯಕ್ಕಾಗಿ ಎಬ್ಬಿಸಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ನೀವು ಒಬ್ಬರನ್ನು ಪ್ರೋತ್ಸಾಹ ಮಾಡೋದಾದರೆ, ಒಂದು ವ್ಯಕ್ತಿಯನ್ನು ಪ್ರೋತ್ಸಾಹ ಮಾಡಿ ಅವರನ್ನು ಮುನ್ನಡೆಸೋದಾದರೆ ಅವರು ಭವಿಷ್ಯತ್ತಿನ ಕಾಲದಲ್ಲಿ ಕರ್ತನಿಗಾಗಿ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ಪ್ರಿಯರೇ, ನಾವು ಯಾರನ್ನಾದರೂ ಕೂಡ ಪ್ರೋತ್ಸಾಹ ಮಾಡುವಂಥ ಒಂದು ವ್ಯಕ್ತಿಗಳಾಗಿ ಈ ದಿನಗಳಲ್ಲಿ ಮಾರ್ಪಡೋಣ. ಒಂದು ಬಾರಿ ಚಿಂತೆ ಮಾಡಿ ನೋಡಿ, ಈ ದಿನಗಳಲ್ಲಿ ಅಥವಾ ಕಳೆದ ವಾರದಲ್ಲಿ ನೀವು ಯಾರನ್ನಾದರೂ ಪ್ರೋತ್ಸಾಹ ಮಾಡಿದ್ದೀರಾ? ಒಂದು ವೇಳೆ ಪ್ರೋತ್ಸಾಹ ಮಾಡದ ಒಂದು ಅನುಭವದಲ್ಲಿ ಇರೋದಾದರೆ ಮುಂದಿನ ದಿನಗಳಲ್ಲಿ ನೀವೇನು ಮಾಡಿ, ಅನೇಕರನ್ನು ಪ್ರೋತ್ಸಾಹ ಮಾಡಿ, ಅನೇಕರನ್ನು ಪ್ರೋತ್ಸಾಹ ಮಾಡಿ, ಎಲ್ಲ ವಿಷಯಗಳಲ್ಲಿ ಪ್ರೋತ್ಸಾಹ ಮಾಡಿ, ಒಳ್ಳೆಯ ವಿಷಯಗಳಲ್ಲಿ ಅಧಿಕವಾಗಿ ಅವರಿಗೆ ಪ್ರೋತ್ಸಾಹ ಮಾಡಿ. ನೀವು ಪ್ರೋತ್ಸಾಹ ಮಾಡುವಾಗ ಅವರು ಕರ್ತನಲ್ಲಿ ಅಧಿಕವಾಗಿ ಬೆಳೆದು ಬರಲಿಕ್ಕೂ, ಕರ್ತನಿಗಾಗಿ ಒಳ್ಳೆ ಫಲ ಕೊಡಲಿಕ್ಕೂ ಅದು ಅವರಿಗೆ ಸಾಧ್ಯವಾಗುವಂಥದ್ದಾಗಿರ್ತದೆ. ನೀವು ಪ್ರೋತ್ಸಾಹ ಮಾಡುವಾಗ ಅವರು ಏನಾಗ್ತಾರೆ ಅಂದರೆ ಉತ್ತೇಜನವನ್ನು ಹೊಂದಿಕೊಳ್ತಾರೆ. ನೀವು ಪ್ರೋತ್ಸಾಹ ಮಾಡುವಾಗ ಅವರ ಜೀವಿತದಲ್ಲಿ ಅನೇಕ ಬದಲಾವಣೆಗಳನ್ನು ಕಂಡು ಬರುವಂಥದ್ದಾಗಿದೆ. ನಾವು ಇತರರನ್ನ ಪ್ರೋತ್ಸಾಹ ಮಾಡುವಾಗ ಅವರಲ್ಲಿ ಕಂಡುಬರುವಂಥ ಫಲಿತಾಂಶಗಳು ಏನಂದರೆ, ನಮ್ಮ ಯೇಸು ಸ್ವಾಮಿ ಅನೇಕರನ್ನು ಪ್ರೋತ್ಸಾಹ ಮಾಡಿದಾಗ ಅವರಲ್ಲಿ ಹೇಗೆ ಬದಲಾವಣೆ ಕಂಡು ಬಂತೋ ಹಾಗೆ ನಾವು ಕೂಡ ಅನೇಕರಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತೀರಾ? ಯೇಸಪ್ಪ, ನಾನು ಕೂಡ ಒಂದು ಪ್ರೋತ್ಸಾಹ ಮಾಡುವಂಥ ಒಂದು ವ್ಯಕ್ತಿಯಾಗಿ ಕರ್ತನೆ ನನ್ನನ್ನು ಬದಲಾಯಿಸು ಎಂಬುದಾಗಿ ನನ್ನ ಜೊತೆಯಲ್ಲಿ ನನ್ನ ಅಣ್ಣ ತಮ್ಮಂದಿರ, ನನ್ನ ಸಹೋದರನನ್ನು, ನನ್ನ ಸ್ನೇಹಿತರನ್ನು, ನನ್ನ ಜೊತೆ ಸೇವಕರನ್ನು, ನನ್ನ ಜೊತೆ ಬರುವಂಥ ಆಲಯಕ್ಕೆ ಬರುವಂಥ ನನ್ನ ಜೊತೆ ವಿಶ್ವಾಸಿಗಳನ್ನು ನಾನು ಪ್ರೋತ್ಸಾಹ ಪಡಿಸಬೇಕು. ಅವರ ನಂಬಿಕೆ ವಿಷಯದಲ್ಲಿ, ಅವ್ರು ಮಾಡುವಂಥ ಕೆಲಸದ ವಿಷಯದಲ್ಲಿ, ಅವ್ರು ಮಾಡ್ತಿರುವಂಥ ಪ್ರಯತ್ನದಲ್ಲಿ, ಒಂದು ವೇಳೆ ಎಜುಕೇಷನಲ್ಲಿ ಆಗಿರ್ಬೋದು, ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡ್ತಾ ಇದ್ದಾರೆ, ಅವರನ್ನು ಪ್ರೋತ್ಸಾಹ ಮಾಡಿ. ಒಂದು ವೇಳೆ ಕೊರತೆಗಳು ಕಂಡು ಬರ್ಬೋದು, ಒಂದು ವೇಳೆ ಸೋಲುಗಳು ಕಂಡು ಬರ್ಬೋದು, ಆದರೆ ನಿಮ್ಮ ಒಂದು ಪ್ರೋತ್ಸಾಹ ಅನ್ನುವಂಥದ್ದು ಅವರನ್ನು ಮುಂದಿನ ಭವಿಷ್ಯತ್ ಕಾಲದಲ್ಲಿ ಒಂದು ಜಯಕರವಾದ ಅನುಭವದಲ್ಲಿ ನಡೆಸುವಂಥದ್ದಾಗಿರ್ತದೆ. ಅದರಿಂದ ತಂದೆ ತಾಯಿಗಳಾದ ನೀವುಗಳು ಮಕ್ಕಳನ್ನು ಪ್ರೋತ್ಸಾಹ ಮಾಡಿ, ಸೇವಕರುಗಳಾದ ನಾವುಗಳು ವಿಶ್ವಾಸಿಗಳನ್ನು ಪ್ರೋತ್ಸಾಹ ಮಾಡೋಣ. ನಂತರ ವಿಶ್ವಾಸಿಗಳಾದ ನಾವುಗಳು ಜೊತೆ ವಿಶ್ವಾಸಿಗಳನ್ನು ಪ್ರೋತ್ಸಾಹ ಮಾಡೋಣ. ಒಳ್ಳೆ ಕೆಲಸ ಮಾಡುವ ಸ್ಥಳದಲ್ಲಿ ಸ್ನೇಹಿತರನ್ನು ನಾವು ಪ್ರೋತ್ಸಾಹ ಮಾಡೋಣ. ನಾವು ಒಬ್ಬರನ್ನು ಒಬ್ಬರು ಪ್ರೋತ್ಸಾಹ ಮಾಡಿ ನಾವು ಮುಂದೆ ಬರೋದಾದರೆ ಅನೇಕರು ಕಟ್ಟಲ್ಪಟ್ಟ ಅನುಭವದಲ್ಲಿ ಕಟ್ಟಿ ಮುಂದೆ ಬರಲಿಕ್ಕೆ ಅಥವಾ ಅವರು ಜೀವಿತದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ಅವರ ನಂಬಿಕೆ ವಿಷಯದಲ್ಲಿ, ಅವರ ಪ್ರಾರ್ಥನೆ ವಿಷಯದಲ್ಲಿ, ಅವರ ವಾಕ್ಯ ಧ್ಯಾನದ ವಿಷಯದಲ್ಲಿ ನಾವು ಪ್ರೋತ್ಸಾಹ ಮಾಡೋಣ. ನಿಮ್ಮಿಂದ ಆಗ್ತದೆ, ನೀವು ಮಾಡಿ, ಪ್ರಾರ್ಥನೆ ಮಾಡಿ, ವಾಕ್ಯ ಓದಿ, ನಿಮ್ಮಿಂದ ಆಗುತ್ತೆ ಎಂಬುದಾಗಿರುವಂಥ ಒಂದು ಪ್ರೋತ್ಸಾಹನ ನಾವು ನೀಡುವಾಗ ಖಂಡಿತವಾಗ್ಲೂ ಅವರು ಬೆಳೆದು ಬರಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ನಾವು ಅನೇಕರನ್ನು ಪ್ರೋತ್ಸಾಹಿಸುವಾಗ ಅನೇಕರು ಅಭಿವೃದ್ಧಿಯನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ದೇವರು ಅದಕ್ಕೆ ದೇವರು ಕೃಪೆ ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಾವು ಕೂಡ ಅನೇಕರನ್ನು ಪ್ರೋತ್ಸಾಹಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಅನುಗ್ರಹಿಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಅನೇಕರನ್ನು ನಾವು ಪ್ರೋತ್ಸಾಹ ಮಾಡಿ ದೇವರೇ, ಒಳ್ಳೆ ಫಲಿತಾಂಶಗಳನ್ನು ಅವರಲ್ಲಿ ಕಾಣಲಿಕ್ಕಾಗಿ ದೇವರೇ ನೀನು ಕೃಪೆ ಕೊಡಪ್ಪ. ಅವರು ದೇವರು ಯಾವೆಲ್ಲ ಸೋಲುಗಳಲ್ಲಿ ಹೋಗ್ತಾ ಇದ್ದಾರೋ ಅದರ ಮಧ್ಯದಲ್ಲಿ ನಮ್ಮ ಒಂದು ಪ್ರೋತ್ಸಾಹದ ಮಾತು ಅವರನ್ನು ಜಯಕರವಾಗಿ ನಡೆಸುವಂಥದ್ದಾಗಲಿ ಸ್ವಾಮಿ. ಯಾವೆಲ್ಲ ಕರ್ತನೆ ಸ್ತೋತ್ರ ವಿಷಯಗಳಲ್ಲಿ ನಿರಾಶೆಗೊಂಡಿದ್ದಾರೋ ಅವೆಲ್ಲ ವಿಷಯಗಳಲ್ಲಿ ನಮ್ಮ ಒಂದು ಪ್ರೋತ್ಸಾಹದ ಮಾತು ಅವರನ್ನು ಕಟ್ಟಿ ಎಬ್ಬಿಸುವಂಥದ್ದಾಗಿರಲಿ ಸ್ವಾಮಿ. ಅದೇ ಪ್ರಕಾರ ನಾವು ಪ್ರಾರ್ಥನೆ ಮಾಡ್ತೇವೆ. ಬರ್ನಾಬನ ಹಾಗೆ ಬರ್ನಾಬನು ಪೌಲನನ್ನು ಪ್ರೋತ್ಸಾಹಿಸಿ ದೇವರೇ ಒಳ್ಳೆಯ ಒಂದು ಸುವಾರ್ತಿಕನಾಗಿ ಅಪೋಸ್ತಲನಾಗಿ ಮುಂದೆ ತಂದ ಹಾಗೆ ದೇವರೇ ಬರ್ನಾಬನು ಮಾರ್ಕನನ್ನು ಪ್ರೋತ್ಸಾಹಿಸಿ ಒಳ್ಳೆಯ ಒಂದು ಸುವಾರ್ತೆಯನ್ನು ಬರೆಯುವಾಗಿಯೂ ದೇವರೇ ಅನೇಕರಿಗೆ ಪ್ರಯೋಜನವುಳ್ಳವನೆಂಬುದಾಗಿ ಸಾಕ್ಷಿ ಹೇಳುವ ಹಾಗೆ ಪ್ರೋತ್ಸಾಹಿಸಿದ ಹಾಗೆ ನಾವು ಕೂಡ ನಮ್ಮ ಜೊತೆಯಲ್ಲಿರುವಂಥ ಅನೇಕರನ್ನು ಪ್ರೋತ್ಸಾಹಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಅನುಗ್ರಹಿಸಿರಿ. ನಾವು ಕೂಡ ಈ ಕಾಲಘಟ್ಟಗಳಲ್ಲಿ ಎಸಪ್ಪ ನೀನು ಅನೇಕರನ್ನು ಪ್ರೋತ್ಸಾಹಿಸಿದ ಹಾಗೆ, ನಿನ್ನ ಶಿಷ್ಯರನ್ನು ಪ್ರೋತ್ಸಾಹಿಸಿದ ಹಾಗೆ, ನಮ್ಮನ್ನು ನೀವು ಈಗಲೂ ಪ್ರೋತ್ಸಾಹಿಸಿದ ಹಾಗೆ ನಾವು ಅನೇಕರನ್ನು ಪ್ರೋತ್ಸಾಹಿಸುವ ಹಾಗೆ ನಮಗೆ ಕೃಪೆ ಕೊಡಿರಿ ಎಂಬುದಾಗಿ, ನಿನ್ನ ಕೃಪೆಯಲ್ಲಿ ನಮ್ಮನ್ನು ನಡೆಸಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ನಿನ್ನ ಕರಗಳಲ್ಲಿ ಒಪ್ಪಿಸ್ತೇವೆ. ಈ ವಾಕ್ಯವನ್ನು ಯಾರೆಲ್ಲ ಕೇಳುತ್ತಿದ್ದಾರೋ, ಈ ನನ್ನ ಮಾತುಗಳನ್ನು ಯಾರೆಲ್ಲ ಕೇಳಿದಾರೋ ಅವರೆಲ್ಲರೂ ಮತ್ತೊಬ್ಬರನ್ನು ಪ್ರೋತ್ಸಾಹ ಮಾಡುವಂಥ ಪ್ರೋತ್ಸಾಹಕರಾಗಿ ಮಾರ್ಪಡಲಿ. ಅದು ನಿನ್ನ ಜೀವಿತದಲ್ಲಿರುವಂಥ ಒಂದು ಮಾದರಿಯನ್ನೇ ತೆಗೆದುಕೊಂಡು ಪ್ರೋತ್ಸಾಹಕರಾಗಿ ಮಾರ್ಪಡಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಅದಕ್ಕೆ ಬೇಕಾದ ಕೃಪೆಯನ್ನು, ಕರುಣೆಯನ್ನು ನೀನು ದಯಪಾಲಿಸಿರಿ, ನೀವು ನಮ್ಮನ್ನು ನಡೆಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ನಾವೀಗ ಧ್ಯಾನಿಸಿದಂಥ ವಿಷಯ, ನಾವು ಇತರರನ್ನು ಪ್ರೋತ್ಸಾಹಿಸೋಣ. ಪ್ರೋತ್ಸಾಹಿಸುವಾಗ ಕಂಡು ಬರುವಂಥ ಫಲಗಳು ಯಾವ್ಯಾವುದು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಧ್ಯಾನ ಮಾಡಿದ್ದೇವೆ. ಅದರಿಂದ ಪ್ರಿಯರೇ, ಕೇಳಲ್ಪಟ್ಟ ನೀವು ಅನೇಕರನ್ನು ಪ್ರೋತ್ಸಾಹ ಮಾಡಿ. ಅದರಿಂದ ಈ ಪ್ರೋತ್ಸಾಹ ಮಾತುಗಳನ್ನು ನಾನು ಹೇಳುವಾಗಲೇ ಈ ವಾಕ್ಯವನ್ನು ಅನೇಕರು ಕೇಳುವಾಗಿಯೂ ಕೂಡ ನೀವು ಪ್ರೋತ್ಸಾಹ ಮಾಡಿ ಅನೇಕರಿಗೆ ಇದನ್ನು ಕಳಿಸಿಕೊಡಿರಿ. ಅದು ನಮ್ಮ ಜೀವಿತದಲ್ಲಿ ಅಥವಾ ಅವರ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ತರುವಂಥದ್ದಾಗಿ ಕಂಡು ಬರುವಂಥದ್ದಾಗಿದೆ. ದೇವರಿಗೆ ಮಹಿಮೆ ಉಂಟಾಗಲಿ. ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಇದು ಅನೇಕರು ಈ ವಾಕ್ಯನ ಕೇಳುವಾಗ ಅನೇಕರಿಗೆ ನೀವು ನಿಮ್ಮ ವಾಟ್ಸಪ್ಗಳಲ್ಲಿ ನಂತರವಾಗಿ ನಿಮ್ಮ ಗೊತ್ತಿರುವಂಥ ಸ್ನೇಹಿತರಿಗೆ ಶೇರ್ ಮಾಡ್ತೀರಿ ಎಂಬುದಾಗಿ ನಾನು ನಿಮ್ಮಲ್ಲಿ ತಿಳಿಸೋನಾಗಿದ್ದೇನೆ. ಅದಕ್ಕಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ನಂತರ ನಿಮಗೆ ಯಾರಿಗಾದರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ನಾವು ನಿಮಗೋಸ್ಕರ ಪ್ರಾರ್ಥಿಸ್ತೇವೆ. ಹಾಗೆ ಪ್ರತಿದಿನ ನಡೆಯುವಂಥ ನಮ್ಮ ಸಂಜೆ ಗೂಗಲ್ ಮೀಟ್ಗೆ 7:30ರಿಂದ 8:45 ಗಂಟೆ ಗೂಗಲ್ ಮೀಟಲ್ಲಿ ಒಂದು ಪ್ರೇಯರ್ ನಡೀತದೆ. ಅದರಲ್ಲಿ ನೀವೇನಾದರೂ ಜಾಯಿನ್ ಆಗಬೇಕಂದ್ರೆ ಕೆಳಗೆ ಕೊಟ್ಟಿರುವ ನಂಬರಲ್ಲಿ ವಾಟ್ಸಪ್ ಇದೆ. ಅದರಲ್ಲಿ ನೀವು ಲಿಂಕನ್ನು ಕೇಳಿಕೊಳ್ಳೋದಾದರೆ ನಾವು ನಿಮಗೆ ಲಿಂಕನ್ನು ಕಳಿಸಿಕೊಡ್ತೇವೆ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಂತರ ದೇವರು ಮತ್ತೆ ನಿಮಗೆ ಯಾವುದಾದ್ರೂ ವಿಷಯಗಳಲ್ಲಿ ಕಲಿಯಬೇಕೆಂಬ ಆಸಕ್ತಿ ಇರೋದಾದರೆ ನೀವು ಕಮೆಂಟ್ ಮೂಲಕ ತಿಳಿಸೋದಾದರೆ ಆ ವಿಷಯದ ಕುರಿತು ನಿಮಗೆ ದೇವರ ವಾಕ್ಯದ ಮೂಲಕ ಇನ್ನೂ ಅನೇಕ ಕಾರ್ಯಗಳನ್ನು ನಾವು ತಿಳಿಸಿಕೊಡ್ಲಿಕ್ಕಿದ್ದೇವೆ. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. Amen.
ಇನ್ನು ಗೋಳಾಟವಿಲ್ಲ ನನಗೆ, ಕಣ್ಣೀರಿಲ್ಲವೇ, ಎಂದೆಂದಿಗೂ ದೇವರ ಜೊತೆಯಲ್ಲೇ ಜೀವಿಸುವೆ.
ಇನ್ನು ಗೋಳಾಟವಿಲ್ಲ ನನಗೆ, ಕಣ್ಣೀರಿಲ್ಲವೇ, ಎಂದೆಂದಿಗೂ ದೇವರ ಜೊತೆಯಲ್ಲೇ ಜೀವಿಸುವೆ.
ಹರ್ಷವೇ ಹರ್ಷ, ಸಂತೋಷವೇ ಸಂತೋಷ, ನನ್ನ ಸರ್ವವೆಲ್ಲ ಪ್ರಾಣವೆಲ್ಲ ನೀವೇ ಏಸಯ್ಯ. ಹರ್ಷವೇ ಹರ್ಷ, ಸಂತೋಷವೇ ಸಂತೋಷ, ನನ್ನ ಸರ್ವವೆಲ್ಲ ಪ್ರಾಣವೆಲ್ಲ ನೀವೇ ಏಸಯ್ಯ. ಅಯ್ಯ ಏಸಯ್ಯ, ನೀವೇ ನನ್ನ ದೇವರೇ, ಕೈ ಬಿಡದೆ ನಡೆಸುವ ಒಳ್ಳೆಯ ದೇವರೇ. ಹಾಲೆಲೂಯಾ, ಆರಾಧನೆ, ಹಾಲೆಲೂಯಾ, ಆರಾಧನೆ, ಹಾಲೆಲೂಯಾ.